Shri VIJAYADASARAYA VIRACHITA Shri Venkatagiri Suladi Raag Saveri Dhruva Tala. ಗಿರಿಯ ಶಿಖರವ ಕಂಡೆ ಅರುಣ ಸುವರ್ಣಮಯ ಮಿರುಗುತಿದೆ ಚತುರ್ದಶ ಧರೆಯೊಳಗೆ ಮೆರುಗುತಿದೆ ಎರಗುತಿದೆ ಮನವಿರದೆ ಕರಗುತ್ತಲಿದೆ ದುರಿತಪಾಶ ಪರಿಯುತಿದೆ ಪೀಯೂಷ ಸುರಿಯುತ್ತಿದೆ ಅನುಗಾಲ. ವರಕಲ್ಪ ಕಲ್ಪಕ್ಕೆ ಆರಿಸಿ ನೋಡಿದರೂ ಈ ಗಿರಿಗೆ ಸಮಾನನೆಂದುರು ಕಾಣೆ ನಾನಾವಲ್ಲಿ. ಪರಿಪರಿಯ ತೆರದಿ ಶೃಂಗಾರಾಲಂಕಾರ ಸುಂದರ ಲಕ್ಷಣಗಳಿಂದ ಸರಸದಲಿ ಒಪ್ಪುತಿದೆ. ವರಗಿರಿಯ ತಿಮ್ಮ ತಿರುಮಲ ತಿರುವೆಂಗಳ ಉರಗಗಿರಿಯ ವಾಸ ವಿಜಯವಿಠ್ಠಲ ರೇಯ ನಿರುತ ಉತ್ಸಾಹದಲಿ ಸುರರೊಡೆಯನಿಪ್ಪ. ಓಂ ಶ್ರೀ ಮಹಾಲಕ್ಷ್ಮೀ ವೆಂಕಟೇಶ್ವರಾಯ ನಮೋ ನಮಃ.